ಅಣ್ಣಾಗೋರ ಸರ್ಕಾರದ ಮಂತ್ರಿ ಬರಾಕ್ತೇನ ತಿಳಿತಿಲ್ಲ. ಇದೇಗ ಬಿಜೆಪಿ ಅವ್ರು ಬಂದ್ ಹೋದ್ರ ಅವ್ರು ನಾವು ಪ್ರಯತ್ನ ಮಾಡ್ತೀವತ್ತಂದ್ರು, ಇವ್ರ ಆ ಕಡೆಯಿಂದ ಏನ್ ಪ್ರಯತ್ನ ಮಾಡ್ಯಾರ ಕೇಳೋಣ ಬೇಡ್ರಿ ಮತ್ತ. HK Patil ರವ್ರನ್ನ ಮುಖ್ಯಮಂತ್ರಿ ಅವ್ರು ಕಳ್ಸಾತಾರ. ಒಂದು ವಾರದಿಂದ ಅಲ್ಲಿ ರೈತರ ಕಬ್ಬಿನ ಬಿಲ್ಲಿನ ಸಲುವಾಗಿ ಹೋರಾಟ ಮಾಡತ್ತಾರು. ಅವ್ರ ಏನ್ ಕೇಳ್ತಾರು, ಎಟ್ ಬೇಕತ್ತಾರು ಕೇಳ್ಕೊಂಡ್ ಬರಪ್ಪ ಅಂತೇಳಿ ಏನತಿ HK Patil ಇಲ್ಲಿ ಕಳ್ಸಾತಾರ. ಮತ್ತ ಅವ್ ಬಂದ್ ನೋಡಿದ್ರಾಗ ನೀವು ಅರ್ಧ ಮಂದಿ ಹೋಗ್ಬೇಡ್ರಿ. ಯಾಕಂತಂದ್ರ ನೀವು ಬಿಸಿಲಾಕೊಂಡು ತ್ರಾಸ ಆಕತಿ, ಇಲ್ಲಿ ವೇದಿಕೆ ಬಾಳ ತೊಂದ್ರೆ ಕೊಡ್ಬಾರ್ದು ಅಂತೇಳಿ ಮತ್ತ ನಮ್ಮ ಅಧ್ಯಕ್ಷರೇನೇರು ಮತ್ತೊಂದ್ ಕಿಲೋಮೀಟರ್ ಹಂದ್ರ ಹಾಕ್ಸಾಕಚ್ಚಾರ. ಅವ್ರ ಏನ್ ತಿಳ್ಕೊಂಡಾರು, ಎಷ್ಟ್ ದಿನ ಬರೋರ್ದಾರ ಇವ್ರ, ಒಂದ್ ದಿನ ಬಂದಾರ, 2 ದಿನ ಬಂದಾರ, 3 ದಿನ ಬಂದಾರ, ಕಡೆಗೆ 4ನೇ ದಿವ್ಸಕ್ಕೆ ಅವ್ರು ಹೊಕ್ಕಾರು. ಆತ್ ನಾವೇನ್ ಅಂದ ನೀವು ಅಟ್ಕ ತಗೊಂಡ್ ಹೊಕ್ಕಾರ ಅಂತ ಅವ್ರು ಕಲ್ಪನಾ ಮಾಡ್ಕೊಂಡಿದ್ರ. ಆದ್ರ ನಮ್ಮ ಮಂದಿ ಗುರ್ತಾಗೈತಿ, ಎರಡನೇ ಬೆಳೆ ಮಾಡಿದ್ರೆ ಲಾಭ ಇಲ್ಲಲ್ಲ. ಗೊಂಜಾಳ 1500 ತಂದಾರು ಮರಯ, 1 ಎಕರೆ ಭೂಮಿ ರೆಡಿ ಮಾಡಕ್ 20,000 ಖರ್ಚು ಬರ್ತೈತಿ. ಮತ್ತ ಕಾಂಪ್ಲೆಕ್ಸ್ ಬೀಜ ಗೊಬ್ಬರ ಹಾಕೊಡ್ದಂದ್ರ ಹಾಕಿದ ಬಂಡವಾಳ ಬರ್ತಲ್ಲ. 2 ತಿಂಗಳು ಭೂಮಿ ತಾಯಿ ರೆಸ್ಟ್ ಇರ್ತಾವು, ಏನ್ ಚಿಂತೆ ಮಾಡುವಂಗಿಲ್ಲ. ರೇಟ್ ತಗೊಂಡು ಹೋಗುವ, ಅದ್ರಾಗ ಏನ್ ಎರಡು ಮಾತಿಲ್ಲ. ನಾವು ಇವತ್ತಿಗೂ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇಲ್ಲೇ ಮೂಡಲಗಿ ತಾಲೂಕದಾಗ ಹೋರಾಟ ಮಾಡಿದ್ರು. ಯಾರಿಗೂ ಅಂಗಡಿಗಳನ್ನು ಬಂದ್ ಮಾಡಬೇಡ್ರಿ, ಯಾರಿಗೂ ಒತ್ತಾಯ ಮಾಡಿರ್ಕಿಲ್ಲ. ಇವತ್ತು ಅವರ ಮೂಡಲಗಿ ಗ್ರಾಮವನ್ನು ಸಂಪೂರ್ಣ ಸ್ವಯಂ ಘೋಷಿತ ಬಂದ್ ಮಾಡಿಕರಿಂದ ನಾಳೆ ಇಡೀ ವ್ಯಾಪಾರಸ್ಥರು ಅಟ್ಟು ಎಲ್ಲಾರು ಸೈಕಲ್ ಮೋಟರ್ ಮೇಲೆ ನಿಮಗೆ ರ್ಯಾಲಿ ಮುಖಾಂತರ ಬೆಂಬಲ ಕೊಡಕ್ ಬರತ್ತಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್. ಯಾರಪ್ಪಂದೇನೈತಿ ಯಾಕೆ ಅನ್ಬೇಕು ನೀವು? ಯಾಕ ಬೇರೆದವ್ರು ಅಂತೀರ? ಯಾರಪ್ಪಂದೇನೈತಿ, ಯಾರಪ್ಪಂದೇನೈತಿ? ಕಬ್ಬಿನ ಬೆಲೆ ನಿಗದಿ 3500, 3500 ಅದುವರೆಗೆ ಬಿಡಂಗಿಲ್ಲ, ಒಟ್ಟೆ ಬಿಡಂಗಿಲ್ಲ. ಯಾಕಂತಂದ್ರ ನಾವು ಮೊನ್ನಿನ ದಿವಸ ಹೇಳಿದೀವ, ಏನ್ ಬಿಸಿಲು ತೆಕ್ಬೇಕು ಕೋನ್ ತೆಕ್ಬೇಕು ಅಂತೇಳಿ. ಇದು ಒಂದು ಸಲ ಏನಕ್ಕ ಗಟ್ಟಿ ನಿರ್ಧಾರ ಮಾಡೋದು. ಒಮ್ಮೆ ಚಂಗ್ ಹತ್ತಿದವ್ರ ಏನು ಹೊಳೆ ರಿಪೇರಿ ಆಗಂಗಿಲ್ಲ. ಈ ಮಕ್ಕಳು ನೋಡ್ಬೇಕು ಅಂತಂದ ಏನಂತ ಬೇಡ್ರ, ಯಾವ ಬೇಕಾದ ಬ್ಯಾಂಕಿನಾಗ ಸಾಲ ಇರ್ಲಿ, ಕರ್ನಾಟಕ ರಾಜ್ಯ ರೈತ ಸಂಘ ಏನಪ್ಪ ಓಟೆ ಸರ ಮಾಡ್ತತಿ, ಕಡೆಗೆ ಮನ್ನಾನೆ ಮಾಡಿಸ್ಬಿಡ್ಲು. ಅದಕ್ಕೇನೈತಿ, ಸಾಲದವು ಆದದವು ಹೆಂಗ ತುಂಬುದು ಇದೆಲ್ಲ ಒತ್ತಡ ಐತಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ನಾವೇನ ಈ ದೇಶದಾಗ ಇರ್ತಕ್ಕಂತ 140 ಕೋಟಿ ಜನಕ್ಕ ಹೊಟ್ಟಿ ತುಂಬಾಕ ಆಹಾರ ಮಾಡಿಕೊಟ್ಟಿದೀವ. ಇವತ್ತು ಒಬ್ಬ ಅನ್ನದಾತ ತನ್ನ ಕಬ್ಬಿನ ಬೆಲೆ ನಿಗದಿಗಾಗಿ ಬಂದ ಗುರ್ಲಾಪುರ್ ಕ್ರಾಸ್ನಾಗ 8 ದಿವಸ ಕೂತಾನಂದ್ರ ಆದ್ರೂ ಈ ಮಾನ ಮರ್ಯಾದೆ ಇಲ್ಲ ಅಂತ ರಾಜಕಾರಣಿಗಳಿಗೆ ಧಿಕ್ಕಾರ ಹೋಗ್ಬೇಕಾಗ್ತತೆ. ಅದಕ್ಕೆ ಇವತ್ತು ಎಚ್ ಕೆ ಪಾಟೀಲ್ ಸಾಹೇಬ್ರ ಇವತ್ತು ಈ ಲಕ್ಷಾಂತರ ಜನರ ನೋವನ್ನು ತಿಳ್ಕೊಂಡು ಕೇರನ್ನ ಏನ್ ಮುಖ್ಯಮಂತ್ರಿ ಅವ್ರ ಜೊತೆ ಮಾತಾಡ್ತೀರಿ, ಮಾತಾಡ್ರಿ. ಸ್ಪಾಟ್ ಮೇಲೆ ಘೋಷಣೆ ಆಗಿ ಹೋಗ್ಬೇಕು, ಇಲ್ಲಂದ್ರೆ ಬಿಡಾಕ ಅವಕಾಶ ಇಲ್ಲ, ಹೋಗಾಕು ಮೇಲಿಲ್ಲ ಅಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗೈತೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಒಂದ್ ಮಿನಿಟ್ ಹಣಗೌಡ, ಬಹಳಷ್ಟು ಮಂದಿ ಇವತ್ತು ದಿವಸಕ್ಕೆ 2-2 ಲಕ್ಷ ಜನ ನೀವು ಬರತ್ತೀರಿ. ಇಲ್ಲಿ ಬಂದಿರ್ತಕ್ಕಂತ ಯಾವ ರೈತರು ಹೋರಾಟಕ್ಕೆ ಬಂದವ್ರು ಉಪವಾಸ ಇರಬಾರ್ದು ಅಂತೇಳಿ ಎಷ್ಟೋ ಮಂದಿ ದಾನಿಗಳ ಹಣ, ರೊಟ್ಟಿ, ಅಕ್ಕಿ ಸಾಕಷ್ಟು ಅವರು ದಾನವನ್ನು ಮಾಡತ್ತಾರ. ಅಂತ ದಾನಿಗಳ ಹೆಸರನ್ನ ಬರ್ಮಣ್ಣ ಅಣ್ಣಿಗೇರಿ 5,000 ರೂಪಾಯಿ ಕೊಟ್ಟಾರು. ಅಜಿತ್ ಕೇವಲ 800 ರೂಪಾಯಿ ಕೊಟ್ಟಾರು. ಶಿವ ಫೌಂಡೇಶನ್ ಕೌಜಲಗಿ 1,000, ಸಲೀಂ ಜಮಾದಾರ್ ಹುಣಸಾಳ್ 1,000, ಭೀಮಗೌಡ ಪಾಟೀಲ್ ಅಮಲ್ಜೇರಿ 1,000 ರೂಪಾಯಿ ಕೊಟ್ಟರು. ಆ ಎಲ್ಲ ಮಹಿಳೆಯರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಏ ತಮ್ಮ, ಏ ರೈತ ಸಂಘದ ಹಿರಿಯರ ಹಿರಿಯರ ಅಜ್ಜ ಕುಣ್ಸಕತ್ತ ತಮ್ಮ, ನೀವರೇ ಕುಂದ್ರಲ್ಲ ಜರ ಕೂಡ್ರು. ಸ್ವಲ್ಪ ಕಡೆ ಹಿಂದೆ ಸರಿ ಐದು ಕಡೆ ಜಗಾಡಿ ಬಿದ್ದು ಒಬ್ರಿಗೊಬ್ರು ತುಳ್ದಾಡಿ ಮತ್ತೇನ್ರ ಆಗತ್ತು ಮಾರಾಯ. ಏ ಜಡಪಿ ಜಡಪಿ ಹಂಗೇನು ಕೊಡದನ ತಾವಲು ಆಸಕತ್ತ. ಏ ಎಲ್ಲ ಅಣ್ಣ ತಮ್ಮಂದ್ರಿಗೆ ವಿನಂತಿ, ಹಿಂದೆ ವೇದಿಕೆ ಹಾಕ್ಯಾರ, ಸ್ವಲ್ಪ ನೆಲ ಕೊಂಡ್ರಿ, ಕೂತ್ ಬಿಡ್ರಿ ತಮ್ಮ ಎಲ್ಲ ಅಲ್ಲಿ. ರೈತ ಸಂಘದವ್ರು, ಹಸಿರು ಟವಲ್ದವ್ರು ಕೂಡ್ರಿ ಕೆಳಗ.
ರಾಜ್ಕುಮಾರ್ ಜಂಬಿಗೆ ಅವರಿಗೆ ಧನ್ಯವಾದಗಳು. ಲಕ್ಷ್ಮಿ ತಮ್ಮ ಮ್ಯಾಗ ಮಾತಾಡಂಗಿಲ್ಲ. ಲಕ್ಷ್ಮೀಕಾಂತ್ ತುಕ್ಕಣ್ಣವ್ರಂತೇಳಿ ಶಿಕ್ಷಕರ ಸಂಘಟನೆ ರಾಜ್ಯಾಧ್ಯಕ್ಷರು ಬೆಂಗಳೂರಿನಿಂದ ಬಂದು ನಮಗೆ ಬೆಂಬಲ ಕೊಡ್ಲಿಕ್ಕತ್ತಾರ. ಜೋರಾದ ಚಪ್ಪಾಳೆ ಧನ್ಯವಾದ ಸಲ್ಲಿಸ್ರಿ. ಈ ಭಾಗದ ಶಿಕ್ಷಣ ಕ್ರಾಂತಿ ಹರಿಕಾರರು, ಸಾವಿರಾರು ಟನ್ ಕಬ್ಬು ಇರ್ತಕ್ಕಂಥ ಪ್ರಗತಿಪರ ರೈತರು, ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿವೇಕ್ ನಾರಗೊಂಡವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ರಿ. ಈಗ ಹೇಳ ಸರ್, ಹೇಳ ಮೂಡಲಗಿಂದ ಬೆಂಬಲ ಕೊಟ್ರ ಅಂತ ಹೇಳ ಸರ್. ಎಲ್ಲ ಧನ್ಯವಾದಗಳು ಸರ್. ತಮ್ಮ ಯಾರು ಒಂದ್ ನಿಮಿಷ, ಯಾರು ವೀರಭದ್ರ ಕುಂಬಾರ್ ಅಂತೇಳಿ 1000 ರೂಪಾಯಿ ದೇಣಿಗೆ ಕೊಟ್ಟಾರ. ಜೋರಾದ ಚಪ್ಪಾಳೆ ಹಿಡಿದ್ರಿ, ಮಲ್ಲಪ್ಪನ ತಗೊಳ್ರಿ. ರಾಮಲಿಂಗೇಶ್ವರ್ ಸೊಸೈಟಿ ಬರ್ನಟ್ಟಿ ಎಲ್ಲ ಸರ್ವ ಸದಸ್ಯರಿಂದ 5000 ರೂಪಾಯಿ ದೇಣಿಗೆ ಕೊಟ್ಟಾರ. ಮಲ್ಲಪ್ಪನ ಸ್ವೀಕಾರ ಮಾಡ್ರಿ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ರಿ. ಬೈರ್ನಟ್ಟಿ ಗ್ರಾಮಸ್ಥರಿಂದ. ಈಗ ಮಹಾರಾಷ್ಟ್ರದಿಂದ ನಮ್ಮ ಶೇತಕರಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳು ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜೇಂದ್ರ ಗಡ್ಡೇನವರು ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಳ್ಳಿ. ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೀವಿ ಸರ್. ಏ ತಮ್ಮ ಕೂಡ್ರಿ ಕೂಡ್ರಿ, ಸ್ವಲ್ಪ ಎಲ್ಲರೂ ಕೂಡ್ರಿ ಅಲ್ಲಿ.
ಕರ್ನಾಟಕ ರೈತ ಸಂಘಟನೆಗೆ, ಕರ್ನಾಟಕ ರೈತ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು.
ಮನೆ ಕೂಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕೇಳ್ರಿ, ಮಹಾರಾಷ್ಟ್ರದಿಂದ ಬಂದಾರ, ಅವ್ರ ಮಾತುಗಳನ್ನು ಕೇಳ್ರಿ. ಇಡೀ ನ್ಯಾಷನಲ್ ಹೈವೇ ಸಂಪೂರ್ಣ ಮಹಾರಾಷ್ಟ್ರ ಬಂದ್ ಮಾಡೋರದಾರು ನಮ್ಮ ಬೆಂಬಲ ಸಲುವಾಗಿ. ಹೆಂಗ ಮಹಾರಾಷ್ಟ್ರದಾಗ ರಾಜೀವ್ ಶೆಟ್ಟಿ ಅವರು ಅದಾರಲ್ಲ, ಹಂಗ ಕರ್ನಾಟಕದ ಚುನಾಪ ಪೂಜಾರಿ ನೇತೃತ್ವದಾಗ ಇಬ್ಬರು ಮಾತಾಡ್ಕೊಂಡಾರ. ಒಮ್ಮೆ ಬಂದ್ ಮಾಡ್ರೆ ಕರ್ನಾಟಕ ಮಹಾರಾಷ್ಟ್ರ ಏಕಕಾಲಕ್ಕೆ ಬಂದ್ ಆಗ್ಬೇಕಂತ ನಿರ್ಧಾರ ತಗೊಂಡ. ಅವ್ರ ಮಾತುಗಳನ್ನ ಎಲ್ಲರೂ ಶಾಂತವಾಗಿ ಕೇಳಿ ಸರ್, ಮಾತಾಡ್ರಿ.
ಕಳೆದ 7 ದಿವಸದಿಂದ ಇಂತ ನಡೆದಂತ ಒಂದ್ ಸ್ವಲ್ಪ ಕನ್ನಡ ನಮಗ ಸರಿಯಾಗಿ ಬರಂಗಿಲ್ಲ, ಹೆಂಗ್ ಬದ್ಲಂತ ಗೊತ್ತ
ಏ ಏ
ಬಂಡ ಬರ್ತೈತಿ. ಬಾರ್ಡರ್ ಇದ್ರದ ನೇತೃತ್ವ ಮಾಡುವಂತವ್ರ ಮುಖಂಡರ
ಏ ಸರಿರಪ್ಪ, ಅಲ್ಲಿ ಮಿನಿಸ್ಟರ್ ಬಂದ್ರ ಸರಿ, ಅವ್ರಿಗೆ ಒಂದು ಇಲ್ಲಿ ಕುರ್ಚಿ ಹಾಕ್ರಿ.
ಶಶಿಕಾಂತ್ ಗುರುಜಿ ಮಠದಿಂದ ಬಾಲ ಬ್ರಹ್ಮಚಾರಿ ಸನ್ಯಾಸಿ ಶಶಿಕಾಂತ್ ಪರ್ಸಲ್ಗಿ ಗುರುಜಿ.
ಸಚಿವರು ಬಂದಿದಾರಂತ. ಸರ್, ಸರ್, ಅಧ್ಯಕ್ಷ ಒಂದು. ಏ ತಮ್ಮ, ಏ ತಮ್ಮ, ಯಾರು ಬಂದಿಲ್ಲ? ನಮ್ಮ ರೈತ ಮುಖಂಡರು ಬಂದಾಗ ಕೂಗಬೇಡ್ವಿ. ಬೇರೆದವ್ರಿಗೆಲ್ಲ, ಹಾ, ಬೇರೆದವ್ರಿಗೆಲ್ಲ. ಏ ತಮ್ಮ, ಒಂದು ಕುರ್ಚಿ ಹಾಕಿ ನೋಡು, ಅವ್ರೊಬ್ಬರು ಬಿಟ್ಟು ಯಾರು ಬರಂಗಿಲ್ಲ, ಎಲ್ಲ ಹಿಂದಿರ್ಬೇಕು. ಮಿನಿಸ್ಟರ್ ಅಟ್ಟ ಬರ್ಬೇಕು. ಹಾ, ನೀವು ಪೊಲೀಸ್ ಅಧಿಕಾರಿಗಳು ಅಲ್ಲೇ ನಿಲ್ರಿ, ನಾವು ರಕ್ಷಣಾ ಕೊಡ್ತೀವಿ, ನೀವು ಯಾರು ಮುಂದೆ ಬರ್ಬೇಡಿ. ಬರ್ರಿ ತಮ್ಮ. ಏ, ಸರಿ, ಬರ್ರಿ, ಬರ್ರಿ. DSP ಸಾಹೇಬ್ರು ಬರ್ರಿ ನೀವು. ಇನ್ನ ಬಂದಿಲ್ರಿ. ಏ ತಮ್ಮ, ದಾರಿ ಮಾಡಿ ಕೊಡ್ರಿಪ್ಪ. ಮಿನಿಸ್ಟರ್ ಸಾಹೇಬ್ರು ನಿಮ್ ಸಲುವಾಗಿ ಬರಾಕ ಇನ್ನ ಬಂದಿಲ್ಲ ಸರ್, ಬಂದಾಗ ಇದು ಮಾಡೋಣ. ಬರ್ರಿ, ಬರ್ರಿ. DSP ಸಾಹೇಬ್ರಿಗೆ ಸಹಕಾರ ಕೊಡ್ರಿ. ಏ ತಮ್ಮ, ನಮ್ಮ ರೈತ ಸಂಘದ ಯುವಕರೆಲ್ಲ DSP ಸಾಹೇಬ್ರಿಗೆ ಸಹಕಾರ ಕೊಡ್ರಿ ಅಲ್ಲಿ ದಾರಿ ಮಾಡಕ. ಅವರ ಮಿನಿಸ್ಟರ್ ಬರ್ತಾರ, ನೀವ್ ಯಾರು ಬಾಳ ಜೋರ್ ಮಾಡ್ಬೇಡ್ರಿ. ಮಿನಿಸ್ಟರ್ ಬರ್ತಾರು, ಇಲ್ಲೇ ಕುರ್ಚಿ ಮ್ಯಾಗ ಕುಂಡಿರ್ತಾರು, ಬರುದು ಅವ್ರ ಇಷ್ಟ. ಮುಂದಿಂದು ಹಾ ಸಾಕ್, ಮಾತಾಡ್.
ಕಳೆದ 7 ದಿವಸದಿಂದ ನಡೆದಂತ ಕಬ್ಬಿನ ಹೋರಾಟಕ್ಕ ನೇತೃತ್ವ ಮಾಡುವಂತ ಇತರ ನಾಯಕರು ಶಶಿಕಾಂತ ಪಡಸಲಗಿ ಗುರುಜಿ, ಬಾಲ ಬ್ರಹ್ಮಚಾರಿ, ಹಿಂಚಗಿರಿ ಮಠ ಸಂಪ್ರದಾಯ ಸನ್ಯಾಸಿಗಳಿಗೆ ನಾನು ಸಲಾಂ ಮಾಡ್ತೇನೆ.